ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತುಂಬ ಭಾವಿಸ್ತೀನಿ. ಸೊ ಇವತ್ತೊಂದು ಸ್ಪೆಷಲ್ ವ್ಲಾಗ್ ಮಾಡ್ತಿದ್ದೇನೆ. ಅದೇ ನನ್ನ ತಂಗಿ ಸೀಮಂತ ಮದುವೆ. ಅಂದರೆ ಅವಳಿಗೆ ಇವಾಗ 8.5 ತಿಂಗಳಾಯಿತು. ಸೊ ನಾವು ಒಂದು ಒಂದು ಪದ್ಧತಿ ಇದೆಯಲ್ವ, ಅಲ್ಲಿಂದ ಅಂದರೆ ಹಸ್ಬೆಂಡ್ ಮನೆಯಿಂದ ಅವಳನ್ನು ಕರ್ಕೊಂಡು ಬರುವುದು, ಒಂದು ಸೀಮಂತ ಮದುವೆ ಫಸ್ಟ್ ಇದಕ್ಕೆ ಹೇಗೂ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಇವಾಗ ನಾನು ಅವಳಿಗೆ ನಮ್ಮ ಅಮ್ಮನ ಕಡೆಯಿಂದ ಗೋಲ್ಡ್ ಪರ್ಚೇಸ್ ಮಾಡಬೇಕು. ಅದಕ್ಕೋಸ್ಕರ ನಾನಿವಾಗ ಹೋಗ್ತಿದ್ದೇನೆ, ಉಪ್ಪಿನಂಗಡಿಯ ಮದರ್ಸ್ ಗೋಲ್ಡ್ ಶಾಪಿಗೆ ಹೋಗ್ತಿದ್ದೇನೆ. ಇವಾಗ ಗೊತ್ತಲ್ವ ನಿಮಗೆ ಗೋಲ್ಡ್ಗೆ ಎಷ್ಟು ರೇಟ್ ಆಗಿದೆ ಅಂತ. ನಾನು ಮೊನ್ನೆ ಹೋದಾಗ 11,415 ಸಮಥಿಂಗ್ ಏನೋ ಇತ್ತು, ಕಮ್ಮಿನೇ ಆಗಲಿಲ್ಲ. ಇವಾಗ ಒಂದು ಪವನಿಗೆ 1 ಲಕ್ಷ ಏನೋ ಆಗ್ಬೋದು. ಸೊ ನಾವು ಹೋದ್ವಿ. ಅವಳ ಹತ್ರ ನೆಕ್ಲೆಸ್ ಎಲ್ಲ ಇದೆ. ಸೊ ಬ್ಯಾಂಗಲ್ ಒಂದು ತೆಗಿವ ಅಂತ ಆಯಿತು, 1 ಪವನಿದ್ದು ಬ್ಯಾಂಗಲ್. ಸೊ ನಾನು ಬ್ಯಾಂಗಲ್ ನೋಡಿದೆ. ಅದರೊಟ್ಟಿಗೆ ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ರೀಸೆಂಟಾಗಿ ಈ ಶಾಪ್ ಆಗಿದೆ, ಒಮ್ಮೆ ಹೋಗಿ ಅಲ್ಲಿ.
ನನ್ನ ಓಲ್ಡ್ ಕ್ಲಾಸ್ಮೇಟ್ ಅಲ್ಲಿ ಸೇಲ್ಸ್ಮ್ಯಾನ್ ಆಗಿದ್ದ.
ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ಆಮೇಲೆ ಸ್ವಲ್ಪ ಬ್ರಾಸ್ಲೆಟ್ ಎಲ್ಲ ನೋಡಿದೆ, 2 ಗ್ರಾಮ್ಸ್ ಎಲ್ಲ ಇವೆಲ್ಲ ಸಿಗ್ತದೆ, ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ನಾವು ಬ್ಯಾಂಗಲ್ ಸೆಲೆಕ್ಟ್ ಮಾಡಿದ್ವಿ. ಆ ಬ್ಯಾಂಗಲ್ ಸೆಲೆಕ್ಟ್ ಮಾಡಿದ ನಂತರ ನನ್ನ ಭಾವ ಬಂದರು. ಇವರೇ ನೋಡಿ, ನನ್ನ ದೊಡ್ಡ ಭಾವ. ಅವರಿಗೂ ಬರಲಿಕ್ಕಿತ್ತು, ನಾವೇ ಹೋಗಿದ್ವಿ ಅಲ್ವಾ. ಮತ್ತು ಅವರು ಬಂದು ಬಿಲ್ಲೆಲ್ಲ ಮಾಡಿದರು. ಸೊ ನಾನು ಇವಾಗ ಇದರಲ್ಲಿ ತೋರಿಸಲಿಲ್ಲ ನನಗೆ ಯಾವ ಬ್ಯಾಂಗಲ್ ತೆಗೆದಿದ್ದು ಅಂತ ನೋಡ್ತೇನೆ. ನೀವೆಲ್ಲ ನೋಡಿ, ಯಾರಾದರೂ ಫೋನ್ ನೋಡಲಿಕ್ಕೆ ಕೂತ್ಕೊಂಡ್ರೆ ತುಂಬ ಖುಷಿ ಅವಳಿಗೆ, ಅವಳು ಕೂಡ ಅಲ್ಲೇ ಕೂತ್ಕೊಂಡು ಬಿಡ್ತಾಳೆ. ಸೊ ಹಾಗೆ ಒಮ್ಮೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಈ ಶಾಪ್ಗೆ, ಮದರ್ಸ್ ಗೋಲ್ಡ್ ಶಾಪಿಗೆ. ಇಲ್ಲಿ ಸ್ಕೀಮ್ ಕೂಡ ಇದೆ, ಅವ್ರು ಹೇಳ್ತಾರೆ ಯಾವ ಥರದ್ದೆಲ್ಲ ಸ್ಕೀಮ್ ಇದೆಯಾ ಅಂತ. ಸೊ ಅಲ್ಲಿ ನಾವು ನಮ್ಮದು ಪರ್ಚೇಸ್ ಎಲ್ಲ ಆದ ನಂತರ ನಾವು ಅಲ್ಲಿಂದ ಹೊರಟ್ವಿ. ಅವತ್ತು ಶುಕ್ರವಾರ ಆಗಿತ್ತು. ಆಮೇಲೆ ಸ್ವೀಟ್ ಎಲ್ಲ ಬೇಕಾಗ್ತದಲ್ವಾ, ಏನು ಆ ಚಕ್ಕುಲಿ ಇದೆಯಲ್ವ, ಇವಾಗ ನೇಮ್ ಬರೆದು ದೊಡ್ಡ ದಿಲ್ ಶೇಪ್ ಚಕ್ಕುಲಿ ಮಾಡ್ತಾರೆ. ಆಮೇಲೆ ದೊಡ್ಡ ಲಡ್ಡು ಎಲ್ಲ ಇದೆಯಲ್ವಾ, ಅದೆಲ್ಲ ಬೇಕಲ್ವ. ಸೊ ನಾನು ಮುಂಚಿನ ದಿನಾನೇ ಆರ್ಡರ್ ಮಾಡಿದ್ದೆ. ಸವಿತಾ ಸ್ವೀಟ್ಸ್ ಇದೆಯಲ್ವ, ಅಲ್ಲಿ ಹೋಗಿದ್ದೆ ನಾನು. ಅಲ್ಲಿ ಒಳ್ಳೊಳ್ಳೆ ಸ್ವೀಟ್ಸ್ ಎಲ್ಲ ಇದೆ. ಇವಾಗ ತುಂಬ ಇಂಪ್ರೂವ್ ಆಗಿದೆ. ಬಾಯಾರಿಕೆ ಆಗ್ತಿತ್ತು ತುಂಬ, ಮಧ್ಯಾಹ್ನ ಆಗಿತ್ತಲ್ವ, ಸೊ ಜ್ಯೂಸ್ ಎಲ್ಲ ಕುಡಿದೆ. ಮತ್ತು ಅಲ್ಲೇ ಒಂದು ಶಾಪ್ ಇತ್ತು. ಯಾಕಂದರೆ ನನ್ನ ಮಗಳಿಗೆ ನಾನು ಟಾಯ್ಸ್ ತೆಗೆದೆ ಮನೆಯಲ್ಲಿ, ಅಂದರೆ ನನ್ನ ಅಮ್ಮನ ಮನೆಯಲ್ಲಿ ಟಾಯ್ಸ್ ಇಲ್ಲ, ಅಲ್ಲಿ ಮಕ್ಕಳು ಇವಾಗ ಕಮ್ಮಿ. ಸೊ ಟಾಯ್ಸ್ ಎಲ್ಲ ತೆಗೆದು ಇರಲಿ ಅಂತ. ಸೊ ನಾವು ಊಟ ಎಲ್ಲ ಮಾಡಿದ ನಂತರ ಮತ್ತೆ ಮನೆಗೆ ಹೋದ್ವಿ. ಇದು ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಮನೇಲಿ ಅಜ್ಜಿ ಅಂದ್ರಿದ್ರೆ ಇದನ್ನೆಲ್ಲ ಮಾಡ್ತಾರೆ. ಸೊ ಅಜ್ಜಿ ಬಂದಿದ್ದರು, ಅವರು ಏನು ಬ್ರೂಮೆಲ್ಲ ಮಾಡಿದರು ಅವರು. ಆಮೇಲೆ ಅವತ್ತು ಮಧ್ಯಾಹ್ನ ನಾವು ಏನು, ಇದೊಂದು ಸೊಪ್ಪು ನಿಮ್ಗೆ ಯಾರಿಗಾದರೂ ಗೊತ್ತಿರ್ಬೋದಾ ನೋಡಿ. ಇದಕ್ಕೆ ಕನ್ನಡದಲ್ಲಿ ಯಾವ ಸೊಪ್ಪು ಅಂತ ನನಗೆ ಗೊತ್ತಿಲ್ಲ ಹೇಳೋದು, ಬಟ್ ತುಂಬ ಟೇಸ್ಟಿ ಆಗುತ್ತೆ ಇದರದ್ದು ಕರಿ. ಏನು ಸಾರು ಮಾಡ್ತಾರೆ, ಇದರ ಸೊಪ್ಪಿನ ಸಾರು. ನಮ್ಮ ಬ್ಯಾರಿ ಭಾಷೆಯಲ್ಲಿ ಮುರಿಂಗೆ ಸೊಪ್ಪು ಅಂತ ಹೇಳ್ತಾರೆ. ಕನ್ನಡದಲ್ಲಿ ಏನು ಗೊತ್ತಿದ್ದರೆ ನೀವು ನಮಗೆ ಕಾಮೆಂಟ್ ಮಾಡಿ. ಆಮೇಲೆ ಇದು ಮಾತ್ರ ಕರಿ ತುಂಬ ಟೇಸ್ಟಿ ಆಗುತ್ತೆ, ಬಟ್ ಅದಕ್ಕೆ ತುಂಬ ಕೆಲಸ ಇದೆ. ಇದನ್ನೆಲ್ಲ ಒಂದೊಂದಾಗಿ ತೆಗಿಬೇಕು. ಕೆಲವೊಬ್ಬರು ಅಂದ್ಕೊಳ್ಬೋದು, ಏನಪ್ಪ ಇವರು ಕಾಡು ಮನುಷ್ಯನ ಥರ ಇದನ್ನೆಲ್ಲ ತಿಂತಾರೆ ಅಂತ, ಬಟ್ ತುಂಬ ಟೇಸ್ಟಿ, ಟ್ರೈ ಮಾಡಿ ಒಮ್ಮೆ ಕೇಳಿ. ಸೊ ಇದು ಯಾವಾಗ ಅಂದರೆ, ಇದನ್ನು ಯಾಕೆ ತೋರಿಸ್ತಿದ್ದೇನೆ ಅಂದರೆ, ಸೀಮಂತ ಮದುವೆ ದಿನ. ಅಂದರೆ ನಾವು ಹೋಗಲಿಕ್ಕೆ ರೆಡಿಯಾಗಿದ್ವಿ ಎಲ್ಲರೂ. ನಾವು ಬಸ್ಸಲ್ಲಿ ಹೋಗಿದ್ದು, ಎಲ್ಲರೂ ವೆಯ್ಟ್ ಮಾಡ್ತಿದ್ರು. ಬಸ್ ಆಲ್ರೆಡಿ ಬರಲಿಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಸೊ ಬಸ್ ಬಂತು, ನಾವು ಹತ್ತಿದ್ವಿ. ಆಲ್ರೆಡಿ ಲೇಟಾಗಿತ್ತು. ತಂಗಿ ಕೇಳ್ತಿದ್ಲು ಯಾವಾಗ ಬರ್ತೀರಾ ಅಂತ. ಎಲ್ಲಿ ಅಂದರೆ ಬಜ್ಪೆಗೆ ಹೋಗಬೇಕು, ತುಂಬ ದೂರ ಅಲ್ವಾ, ಹಾಗೆ ಕೇಳ್ತಿದ್ಲು ಅವಾಗವಾಗ. ಫೈನಲಿ ನೋಡಿದರೆ ಏನು ಒಂದು ಬಸ್, ಅದರಲ್ಲಿ ಒಂದು ಸಾಂಗ್ ಕೂಡ ಇರಲಿಲ್ಲ, ತುಂಬ ಬೇಸರ ಇತ್ತು. ಬಸ್ಸಲ್ಲಿ ಹೋಗೋದಾದರೆ ಡಿಜೆನೋ ಸಾಂಗ್ ಏನಾದರೂ ಇರಬೇಕಿಲ್ಲ, ತುಂಬ ಬೇಸರ ಆಗ್ತದೆ, ಬೋರಿಂಗ್ ಆಗ್ತದೆ. ಏನೂ ಇರಲಿಲ್ಲ. ಯಾಕಂದರೆ ಅದು ಲೈನ್ಗೆ ಹೋಗುವ ಬಸ್ಸು ಅಂತ ಅಪ್ಪ ಹೇಳಿದರು, ನಮಗೆ ಮುಂಚೆನೇ ಗೊತ್ತಿರಲಿಲ್ಲ. ಸೊ ಹೇಗೋ ಅಲ್ಲಿಗೆ ರೀಚ್ ಆದ್ವಿ ನಾವು, ಅಂದರೆ ತಂಗಿ ಮನೆಗೆ ರೀಚ್ ಆದ್ವಿ. ನೋಡಿ, ಇದೇ ನಮ್ಮ ಬಸ್ಸು, ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ವಿ. ಹೋದ ನಂತರ ಏನು ಫಸ್ಟಿಗೆ ಜ್ಯೂಸ್ ಅಲ್ವಾ, ಜ್ಯೂಸ್ ಎಲ್ಲ ಕುಡಿದ ನಂತರ ಮತ್ತೆ ಒಳಗೆ ಹೋದ್ವಿ. ಮಾಷಾ ಅಲ್ಲಾ, ತುಂಬ ಚೆನ್ನಾಗಿ ಕಾಣ್ತಿದ್ಲು ತಂಗಿ. ಎಲ್ಲರೂ ತುಂಬ ಪ್ರಾರ್ಥಿಸಿ ಅವಳಿಗೆ, ಪ್ರೇ ಮಾಡಿ, ಯಾಕಂದರೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ಅವಳಿಗೆ ಹೆರಿಗೆ ಆಗಲಿಕ್ಕೆ. ಆಮೇಲೆ ನಾನು ಹೇಳಿದ್ನಲ್ವಾ ನಿಮ್ಮ ಗೋಲ್ಡ್ ತೋರಿಸಲಿಲ್ಲ ಅಂತ, ನೋಡಿ ಇದೇ ನಾವು ತಗೊಂಡೋದದ್ದು ಅವಳಿಗೆ ಗೋಲ್ಡ್. ಅವಳು ನೆಕ್ಲೆಸ್ ಹಾಕಿದ್ದ, ಅಂದರೆ ಅವಳ ಹಸ್ಬೆಂಡನ್ನು ಮೈದುನ. ಮಾಷಾ ಅಲ್ಲಾ. ಹಾಗೆ ಅಪ್ಪ ಅವಳಿಗೆ ಒಂದು 1 ಪೌಂಡಿದ್ದು ಗೋಲ್ಡ್ ತೆಗೆದುಕೊಟ್ರು. ಇವಾಗ ನೋಡಿ ಎಷ್ಟಾದರೂ ಗೋಲ್ಡ್ ರೇಟ್ ಜಾಸ್ತಿನೇ ಅಲ್ವಾ, ಅಷ್ಟು 1 ಪೌಂಡ್ ಕೂಡ ತೆಗಿಲಿಕ್ಕೂ ಕೂಡ ಅಷ್ಟು ಕಷ್ಟ ಆಗ್ತದೆ. ನಾನು ಯಾಕಂದರೆ ನಾನು ಹೇಳಲಿಕ್ಕೂ ಮುಜುಗರ ಪಡೋದಿಲ್ಲ. ಕೆಲವೊಬ್ರಿಗೆ ಗೊತ್ತಾಗ್ತದೆ ಅದರ ಕಷ್ಟ ಎಷ್ಟು ಅಂತ. ನಮಗೆ ಅಪ್ಪ ಎಷ್ಟೆಲ್ಲ ಮಾಡಿ ಹಾಕ್ತಾರೆ ಮದುವೆಗೂ ಕೂಡ, ಈ ಥರ ಫಂಕ್ಷನಿಗೂ ಎಲ್ಲದಕ್ಕೂ. ಅಪ್ಪನಿಗೆ ಎಷ್ಟು ಇದ್ರೂ ಅದು ಕಮ್ಮಿನೇ, ಅಂದರೆ ಏನು ಹೇಳೋದು, ಎಷ್ಟು ಮಾಡಿದರೂ ಕಮ್ಮಿನೇ. ಇವಾಗ ನಮ್ಮ ಎಲ್ರಿಗೂ ನಮಗೆ ಹಾಕಿದ್ರು, ತುಂಬ ಖುಷಿ ಆಗ್ತದೆ. ಅವರ ಕಷ್ಟ ಅವರಿಗೇನೆ ಗೊತ್ತು, ಹೇಗೆಲ್ಲ ಮಾಡಿ ಹಾಕ್ತಾರೆ. ಸೊ ಹಾಗೆ I am proud of my father. So ನೋಡಿ ಇವಾಗ ಅಂದರೆ ನನ್ನ ಸೈಜ್, ನಾನು ಹೋಗಿದ್ನಲ್ವಾ, ನನ್ನ ಕೈ ಸೈಜ್ ಇದ್ದು ನಾನು ಹಾಕಿದ್ದೆ. ಮತ್ತು ಅವಳಿಗೆ ರೈಟ್ ಹ್ಯಾಂಡಿಗೆ ಹಾಕಲಿಲ್ಲ, ಮತ್ತು ಲೆಫ್ಟ್ ಹ್ಯಾಂಡಿಗೆ ಆಯಿತು. ಈ ಕೈಯಲ್ಲಿದೆಯಲ್ವ ಅದೇ ಅವಳ ಬ್ಯಾಂಗಲ್. ಆಮೇಲೆ ನಾವು ಹೂವೆಲ್ಲ ತಗೊಂಡು ಬಂದಿದ್ವಿ, ಹೂವೆಲ್ಲ ಹಾಕಿದ್ವಿ ಅವಳಿಗೆ. ತುಂಬ ಚೆನ್ನಾಗಾಯಿತು ಫಂಕ್ಷನ್.
ಇವನು ನನ್ನ ಕಸಿನ್ ಮಗ, ನನ್ನ ಯೂಟ್ಯೂಬ್ ನೋಡ್ತಾನಂತ, ಅದಕ್ಕೆ ಸುಮ್ಮನೆ ಕಿಂಡಲ್ ಮಾಡ್ತಿದ್ದೆ ಇವನನ್ನು.
ಆಲ್ರೆಡಿ ಲೇಟಾಗಿತ್ತಲ್ವ, ಆಮೇಲೆ ನಾವು ಊಟಕ್ಕೆ ಹೋದ್ವಿ ಊಟ ಮಾಡಲಿಕ್ಕೋಸ್ಕರ. ಇದು ನನ್ನ ತಮ್ಮ, ನನ್ನ ಕಸಿನ್ಸ್ ಎಲ್ಲ ಇಲ್ಲೇ ಊಟ ಮಾಡ್ತಿದ್ರು. ನೋಡಿ, ತುಂಬ ಚೆನ್ನಾಗಿ ಮೈಂಟೈನ್ ಮಾಡ್ತಿದ್ದಾನೆ ಅವನು, ಗಾರ್ಡನ್ ಮಾಡಿದ್ದಾನೆ. ಎಲ್ಲ ನೋಡಿ ಆ ಕಡೆ ಎಲ್ಲ. ಅಲ್ಲಿ ಬಫೆ ಸಿಸ್ಟಮ್ ಮಾಡಿದರು, ಉದ್ದಕ್ಕೆ ಪ್ಲೇಟ್ ತೋರಿಸ್ತಾ ಹೋಗಬೇಕಲ್ವ. ಕೈಯಲ್ಲಿ ಮಗಳು ಕೂಡ ಇದ್ಲು. ನನಗೆ ಒಂದು ಕೈಯಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನು ನನ್ನ ಅತ್ತಿಗೆ ಹತ್ರ ಹೇಳಿದೆ, ನೀವು ನನಗೆ ಕೂಡ ಒಂದು ತಗೊಳ್ಳಿ ಅಂತ. ಮತ್ತು ಅವರು ಕೂಡ ತಗೊಂಡ್ರು, ನನಗೂ ಮತ್ತು ಅವರಿಗೆ ಒಟ್ಟಿಗೆ ಸೇರಿ ತಗೊಂಡ್ರು. ಎಲ್ಲನೂ ಇತ್ತು, ಬಿರಿಯಾನಿ, ನೂಡಲ್ಸ್ ಮತ್ತು ಫ್ರೂಟ್ ಕರಿ, ಪಾಯಸ, ಈ ಥರ ಏನೋ ಎಲ್ಲನೂ ಇತ್ತು. ಅವನು ಮತ್ತು ಪಾಯಸ, ಪಪ್ಪಡಿ ಇದೆಯಲ್ವ, ಅದನ್ನೆಲ್ಲ ಕೇರಳದಿಂದ ತರಿಸಿದ್ದೆ ಅಂತ ಹೇಳಿದ. ಆಮೇಲೇನು ಅದೆಲ್ಲ ತುಂಬ ಟೇಸ್ಟಿಯಾಗಿತ್ತು ಫುಡ್ಡೆಲ್ಲ.
ಮತ್ತೊಂದು ಟ್ವಿಸ್ಟ್ ಏನಂದರೆ, ಶ್ರೀಮಂತ್ ಮದುವೆನ ಮುಂಚಿನ ದಿನ ಫೋನ್ ಮಾಡಿ ಹೇಳಿದ್ಲು, ನನಗೆ ನೋವಾಗ್ತಿದೆ, ಪೇಯ್ನ್ ಆಗ್ತಿದೆ ಅಂತ. ಅವಳಿಗೊಂಥರ ಫೀಲ್ ಆಗಿರ್ಬೋದು, ಅಂದರೆ ಹೆರಿಗೆ ಪೇಯ್ನ್ ಬಂದಿರ್ಬೋದು ಅಂತ. ಬಟ್ ಆಗಲಿಲ್ಲ. ಎಲ್ಲರೂ ಹೇಳ್ತಿದ್ರು, ಈ ನಿನಗೊಂದು ಅದಾಗಬೇಕಲ್ವಾ, ಸ್ವಲ್ಪ ವೆಯ್ಟ್ ಮಾಡು, ಸ್ವಲ್ಪ ತಾಳ್ಮೆ ತಕೋ ಅಂತೆಲ್ಲ ಹೇಳ್ತಿದ್ರು. ಬಟ್ ಫಂಕ್ಷನಿಗೆ ಆಗುವಾಗ ನಾರ್ಮಲ್ ಆಗಿ ಇದ್ಲು ಅವಳು. ಅಂದರೆ ಏನು ಹೇಳುವುದಂದರೆ, ಪಾಪ ಕೆಲವೊಬ್ಬರೆಲ್ಲ ಎಲ್ಲ ಹೆಣ್ಮಕ್ಳಿಗೊಂದು ಆಸೆ ಇರ್ತದೆ ಸೀಮಂತ ಮದುವೆ ಎಲ್ಲ ಆಗಬೇಕು ಅಂತ. ಕೆಲವೊಬ್ಬರು ಎಲ್ಲ ಸಾರಿ ಮತ್ತು ಗೋಲ್ಡ್ ಅಂದರೆ ಎಲ್ಲನೂ ಪರ್ಚೇಸ್ ಮಾಡಿರ್ತಾರೆ. ಬಟ್ ಆ ಡೇಗೆ ಆಗುವಾಗ ಡೇ ಮುಂಚೆ ದಿನನೇ ಅವರಿಗೆ ಹೆರಿಗೆ ಆಗಿಬಿಡ್ತದೆ. ಸುಮಾರು ಆಗಿದೆ, ನಾನು ತುಂಬ ಕೇಳಿದ್ದೇನೆ ಆ ಥರ. ಅದೊಂಥರ ಹಾಗೆ ಕೆಲವೊಬ್ಬರಿಗೆ ಅದೇ ಬೇಸರ ಆಗ್ತದೆ. ಆಮೇಲೆ ನಮ್ಮದು ಊಟ ಎಲ್ಲ ಆದ ನಂತರ ಒಂದು ಸ್ಮಾಲ್ ಕೇಕ್ ಕಟ್ಟಿಂಗ್ ಇತ್ತು. ನಾವು ತಗೊಂಡೋಗಿದ್ದು ಚಕ್ಕುಲಿ ಮತ್ತು ಲಾಡು ಎಲ್ಲ ಇಟ್ಟಿದ್ವಿ. ಎಲ್ಲ ತುಂಬ ಸ್ವೀಟೆಲ್ಲ ಇತ್ತಲ್ವ, ಬೇರೆ ಸ್ವೀಟ್ ಕೂಡ ತಗೊಂಡೋಗಿದ್ದೇವೆ. ಒಂದು ಸಿಂಪಲ್ಲಾಗಿ ಫೋಟೋ ಶೂಟ್ ಮಾಡುವ ಅಂತ. ಅವಳು ಕೂಡ ಹಾಗೆ 2 ಕೇಕೆಲ್ಲ ಆರ್ಡ್ರ್ ಮಾಡಿದ್ಲು ಮುಂಚೆನೆ. ಆಮೇಲೆ ಬೇಗ ಆಗಬೇಕು ಅಂತ ಬೇಗ ಬೇಗ ಎಲ್ಲ ರೆಡಿ ಎಲ್ಲ ಮಾಡಿದ್ವಿ. ಎಲ್ಲ ಸ್ವೀಟ್ ಕೂಡ ಇಟ್ವಿ, ಅವರು ತಗೊಂಡು ಬಂದದ್ದು ಮತ್ತು ನಾವು ಕೂಡ ಇಟ್ಟದ್ದು ಎಲ್ಲನೂ ರೆಡಿ ಮಾಡಿದ್ವಿ. ನೋಡಿ, ಕೇಕ್ ತುಂಬ ಚೆನ್ನಾಗಿ ಬಂದಿದೆ. ಎರಡಕ್ಕೂ ಕೂಡ ತುಂಬ ನೋಡಲಿಕ್ಕೆ ಕ್ಯೂಟ್ ಆಗಿತ್ತು, ಟೇಸ್ಟಿ ಕೂಡ ಅಷ್ಟೇ ಆಗಿತ್ತು. ಆಮೇಲೆ ಏನು ಬೇಗ ಬೇಗ ಮಾಡಿದ್ವಿ, ಯಾಕಂದರೆ ಅಪ್ಪ ಬೈತಿದ್ರು ಬೇಗ ಮಾಡಿ ಹೋಗಬೇಕು, ಆಲ್ರೆಡಿ ಲೇಟ್ ಆಗಿತ್ತಲ್ವಾ. ಮತ್ತು ನಾವು ಎಲ್ಲರೂ ಬಸ್ಸಲ್ಲೇ ಹೋಗಿದ್ದು, ಬಸ್ಸಲ್ಲಿ ಅಂದರೆ ಎಲ್ಲರೂ ಜಾಲಿ ಆಗ್ತದಲ್ವಾ ಅಂತ ಬಸ್ಸಲ್ಲೇ ಹೋಗಿದ್ದು. ಬಟ್ ಆಗಲಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಸಾಂಗೆಲ್ಲ ಏನಿರಲಿಲ್ಲ ಅಂತ. ಆಮೇಲೆ ಕೇಕ್ ಕಟ್ಟಿಂಗೆಲ್ಲ ಆದ ನಂತರ ಸ್ವಲ್ಪ ಫೋಟೋ ಎಲ್ಲ ತೆಗೆದ್ವಿ. ಈ ಕೇಕ್ ಕಟ್ಟಿಂಗ್ ಮಾಡುವುದಲ್ಲ ದೊಡ್ಡ ವಿಷಯ, ಅದನ್ನು ಮತ್ತೆ ಏನು ಶೇರ್ ಮಾಡಬೇಕಲ್ವ, ಅದೇ ಯಪ್ಪ ಎಲ್ಲ ಮಕ್ಕಳಿಗೂ ಎಲ್ರಿಗೂ ಅದನ್ನು ಹೇಗೆ ಶೇರ್ ಮಾಡೋದೇ ಒಂದು ಕಷ್ಟ ಆಗಿಬಿಡ್ತದೆ. ಅದನ್ನೆಲ್ಲ ನಾವು ನಮ್ಮ
ಅತ್ತಿಗೆಗೆ ಕೊಟ್ಬಿಟ್ವಿ. ಆಮೇಲೆ ಸಂಜೆಲ್ಲ ಆಯಿತು. ಸಂಜೆ ಆದಮೇಲೆ ಮನೆಗೆ ಹೋಗುವಾಗ ತುಂಬ ಲೇಟಾಗಿದೆ, 6 ಗಂಟೆ ಎಲ್ಲ ಕಳೆದಿದೆ. ಮನೆಗೆ ಹೋದ ನಂತರ ಅವಳಿಗೆ ಏನು ದೃಷ್ಟಿ ಆಗಬಾರ್ದು ಅಂತೆಲ್ಲ ಮಾಡ್ತಾರಲ್ವ, ಅದನ್ನೆಲ್ಲ ಅವಳಿಗೆ ಮಾಡಿದ್ವಿ. ಸೊ ಮಶಾಲ್ಲ, ಫೈನಲ್ ಆಗಿ ಒಳ್ಳೆ ರೀತಿಯಲ್ಲಿ ಶ್ರೀಮಂತ ಕಾರ್ಯ ಎಲ್ಲ ನಡೆಯಿತು. ಇನ್ನು ಅವಳಿಗೆ ಒಳ್ಳೆ ಗಂಡು ಆಗಲಿ ಹೆಣ್ಣು ಆಗಲಿ ಯಾವುದಾದ್ರೂ ಒಂದು ಆರೋಗ್ಯ ಆಗಿರುವಂತಹ ಮಗು ಆದರೆ ಅಷ್ಟೇ ಸಾಕು. ಇನ್ನು ನಾವು ನಮ್ಮ ಪುಟ್ಟ ಮಗುವಿಗೋಸ್ಕರ, ಒಂದು ನ್ಯೂ ಮೆಂಬರ್ಗೋಸ್ಕರ ವೇಟ್ ಮಾಡ್ತಿದ್ದೀವಿ. ಅಷ್ಟರವರೆಗೂ ನನ್ನ ವಿಡಿಯೋ ನೋಡಿ. Thank you, bye.